ಮಹಿಳೆಯರಿಗಾಗಿ ಕೆಲವು ಸಲಹೆಗಳು ಒಂದು ಕೂದಲನ್ನು ಎಂದಿಗೂ ಕೂಡ ಬಿಸಿ ನೀರಿನಿಂದ ತೊಳೆಯಬಾರದು ಇದರಿಂದ ಕೂದಲಿನ ಬುಡ ದುರ್ಬಲಗೊಳ್ಳುತ್ತದೆ ಮತ್ತು ಕೂದಲು ಉದುರುವುದು ಶುರುವಾಗುತ್ತದೆ ಎರಡು ಕೈಕಾಲಿನ ಗಂಟುಗಳಲ್ಲಿ ನೋವಿದ್ದರೆ ಅದಕ್ಕೆ ಶುಂಠಿಯ ರಸವನ್ನು ಹಚ್ಚಿ ತಿಕ್ಕಬೇಕು ಇದರಿಂದ ನೋವು ಕಡಿಮೆ ಆಗುತ್ತದೆ ಮೂರು ನಲ್ಲಿಕಾಯಿಯನ್ನು ತಿನ್ನುವುದರಿಂದ ದೇಹದಲ್ಲಿ ಎಂದಿಗೂ ಕೂಡ ವಿಟಮಿನ್ ಸಿಯ ಕೊರತೆ ಉಂಟಾಗುವುದಿಲ್ಲ ನಾಲ್ಕು ಮಣ್ಣಿನ ಪಾತ್ರೆಯಲ್ಲಿ ನೀರನ್ನು ಕುಡಿಯುವುದರಿಂದ ಅಥವಾ ಆಹಾರವನ್ನು ಸೇವಿಸುವುದರಿಂದ ಕಾಯಿಲೆಗಳು ಹತ್ತಿರ ಸುಳಿಯುವುದಿಲ್ಲ ಏಕೆಂದರೆ ಮಣ್ಣಿನ ಪಾತ್ರೆಯಿಂದ ನಮ್ಮ ದೇಹಕ್ಕೆ ಅಗತ್ಯವಿರುವ ಮಿನರಲ್ಸ್ಗಳು ಪೂರೈಕೆ ಆಗುತ್ತಿರುತ್ತದೆ ಐದು ರಾತ್ರಿ ಮಲಗುವ ಮೊದಲು ಹಾಲಿನಲ್ಲಿ ಸ್ವಲ್ಪ ಅರಿಶಿಣವನ್ನು ಸೇರಿಸಿ ಕುಡಿಯುವುದರಿಂದ ನಿಮ್ಮ ಆರೋಗ್ಯವು ಚೆನ್ನಾಗಿರುತ್ತದೆ ಮತ್ತು ಮುಖವು ಸದಾ ಗ್ಲೋಯಿಂಗ್ ಆಗಿ ಹೊಳೆಯುತ್ತದೆ ಆರು ನಿಮ್ಮ ಮೂತ್ರದ ಬಣ್ಣ ಹಳದಿಯಾಗಿದ್ದರೆ ಅದರ ಅರ್ಥ ನೀವು ನೀರನ್ನು ಯಥೇಚ್ಛವಾಗಿ ಕುಡಿಯುತ್ತಿಲ್ಲವೆಂದು ಏಳು ವಿಪರೀತ ಟೆನ್ಷನ್ ತೆಗೆದುಕೊಳ್ಳುವುದರಿಂದ ಹಲವಾರು ಕಾಯಿಲೆಗಳು ಶುರುವಾಗುತ್ತದೆ ಮತ್ತು ವೃದ್ಧಾಪ್ಯ ಬೇಗ ಬರುತ್ತದೆ ಎಂಟು ಬಾಳೆಹಣ್ಣಿನ ಸಿಪ್ಪೆಯನ್ನು ಮುಖಕ್ಕೆ ತಿಕ್ಕುವುದರಿಂದ ಮುಖದ ಚರ್ಮ ಮೃದುವಾಗುತ್ತದೆ ಹೀಗಾಗಿ ಬಾಳೆಹಣ್ಣನ್ನು ತಿಂದು ಸಿಪ್ಪಿಯನ್ನು ಎಸೆಯಬೇಡಿ ಒಂಬತ್ತು ಹಾಸಿಗೆ ಹಾಗೂ ದಿಂಬಿನ ಕವರನ್ನು ವಾರಕ್ಕೆ ಎರಡು ಬಾರಿ ತೊಳೆಯಬೇಕು ಇದರಿಂದ ಹೊಟ್ಟಿನ ಸಮಸ್ಯೆ ಬರದ ಹಾಗೆ ಮತ್ತು ಮುಖದಲ್ಲಿ ನೆರಿಗೆಗಳು ಆಗದ ಹಾಗೆ ತಡೆಯಬಹುದು ಹತ್ತು ಕ್ಯಾರೆಟ್ ಬೀಟ್ರೂಟ್ ಮತ್ತು ನೆಲ್ಲಿಕಾಯಿಯ ಜ್ಯೂಸನ್ನು ಕುಡಿಯುವುದರಿಂದ ನಿಮ್ಮ ಕಣ್ಣಿನ ದೃಷ್ಟಿ ಉತ್ತಮವಾಗುತ್ತದೆ ಮತ್ತು ಸ್ಕಿನ್ನಲ್ಲಿ ಹೆಚ್ಚು ಹೊಳಪು ಬರುತ್ತದೆ ಹನ್ನೊಂದು ಯಾವುದೇ ರೀತಿಯ ಹಣ್ಣಿನ ರಸವನ್ನು ಅಥವಾ ಜ್ಯೂಸನ್ನು ಜಾಸ್ತಿ ಹೊತ್ತು ಇಡಬಾರದು ಇದರಿಂದ ಅದು ಕಹಿಯಾಗುತ್ತದೆ ಮತ್ತು ಆರೋಗ್ಯಕ್ಕೆ ಹಾನಿಕಾರಕ ಹನ್ನೆರಡು ನಿಮ್ಮ ಕಾಲಿನಲ್ಲಿ ಚಪ್ಪಲಿಯಿಂದ ಕಲೆಗಳಾಗಿದ್ದರೆ ಅಥವಾ ಕಜ್ಜಿಯ ಕಲೆಗಳಾಗಿದ್ದರೆ ಒಂದು ಚಮಚ ಗ್ಲಿಸರಿನ್ಗೆ ಎರಡು ಹನಿ ನಿಂಬೆ ರಸ ಹಾಕಿ ಪ್ರತಿದಿನ ಮಾಲಿಸ್ ಮಾಡಿ ಇದರಿಂದ ಕಾಲುಗಳು ಕಲೆ ರಹಿತವಾಗಿ ಸುಂದರವಾಗುತ್ತದೆ ಹದಿಮೂರು ದಿನ ರಾತ್ರಿ ಮಲಗುವ ಮೊದಲು ಬಾದಾಮಿ ಎಣ್ಣೆಯನ್ನು ಹಚ್ಚಿಕೊಂಡು ಮಲಗಿ ಇದರಿಂದ ನಿಮ್ಮ ತ್ವಚೆ ಗ್ಲೋಯಿಂಗ್ ಆಗುತ್ತದೆ ಮತ್ತು ನೆರಿಗೆಗಳು ಕಡಿಮೆಯಾಗುತ್ತದೆ ಹದಿನಾಲ್ಕು ಒಂದು ಚಮಚ ನೆನೆಸಿದ ಮೆಂತ್ಯವನ್ನು ಪೇಸ್ಟ್ ಮಾಡಿ ಹಾಲಿನೊಂದಿಗೆ ಸೇರಿಸಿ ಮುಖಕ್ಕೆ ಹಚ್ಚಿಕೊಳ್ಳಿ ಇದರಿಂದ ನಿಮ್ಮ ತ್ವಚೆ ಟೈಟ್ ಆಗಿ ಗ್ಲೋಯಿಂಗ್ ಆಗಿ ಆಗುತ್ತದೆ ಹದಿನೈದು ಮಲಗುವಾಗ ಕಾಲಿನ ಪಾದಕ್ಕೆ ವಿಕ್ಸ್ ಅನ್ನು ಹಚ್ಚಿಕೊಂಡು ಮಲಗಿದರೆ ಶೀತದಿಂದ ಮುಕ್ತಿ ಸಿಗುತ್ತದೆ ಹದಿನಾರು ಪಿಂಪಲ್ನ ಸಮಸ್ಯೆ ಇದ್ದರೆ ಕಹಿ ಬೇವಿನ ಪೇಸ್ಟ್ ಅಥವಾ ಕಹಿ ಬೇವಿನ ರಸವನ್ನು ಮುಖದ ಮೇಲೆ ಹಚ್ಚಿಕೊಳ್ಳಿ ಹೀಗೆ ನಿಯಮಿತವಾಗಿ ಮಾಡುವುದರಿಂದ ಪಿಂಪಲ್ನ ಸಮಸ್ಯೆ ಕಡಿಮೆಯಾಗುತ್ತದೆ ಹದಿನೇಳು ಬೆಳಗ್ಗೆ ಮೊಸರನ್ನು ತಿನ್ನುವುದರಿಂದ ದೇಹಕ್ಕೆ ತಂಪು ಸಿಗುತ್ತದೆ ಮತ್ತು ಜೀರ್ಣಕ್ರಿಯೆಯು ಸರಾಗವಾಗುತ್ತದೆ ಹದಿನೆಂಟು ಪ್ರತಿದಿನ ಮೊಸರು ಅಥವಾ ಮಜ್ಜಿಗೆಯನ್ನು ಸೇವಿಸುವುದರಿಂದ ಸಮಸ್ಯೆ ಬರುವುದಿಲ್ಲ ಹತ್ತೊಂಬತ್ತು ನಿಮ್ಮ ಮೂಳೆಗಳಲ್ಲಿ ಕಟ್ ಕಟ್ ನ ಶಬ್ದ ಬರುತ್ತಿದ್ದರೆ ಅದರ ಅರ್ಥ ನಿಮಗೆ ಕ್ಯಾಲ್ಸಿಯಂನ ಕೊರತೆ ಇದೆ ಎಂದು ಕ್ಯಾಲ್ಸಿಯಂ ಕೊರತೆ ಇದ್ದಲ್ಲಿ ಅದನ್ನು ನೀಗಿಸಲು ಹಾಲು ಮೊಸರು ಸೋಯಾಬೀನ್ ಮತ್ತು ಪನ್ನೀರನ್ನು ಹೆಚ್ಚಾಗಿ ಸೇವಿಸಿ ಇಪ್ಪತ್ತು ಅನ್ನವನ್ನು ಬಸಿದ ನೀರು ತುಂಬಾ ಲಾಭದಾಯಕವಾಗಿರುತ್ತದೆ ಅದನ್ನು ಕೂದಲಿನ ಬುಡಕ್ಕೆ ಹಚ್ಚಿದರೆ ಕೂದಲು ಉದುರುವುದು ಕಡಿಮೆ ಆಗುತ್ತದೆ ಇಪ್ಪತ್ತೊಂದು ಮೂತ್ರದಲ್ಲಿ ನಿಮಗೆ ಉರಿ ಇದ್ದರೆ ಅಥವಾ ಕಿಡ್ನಿ ಸ್ಟೋನ್ನ ಸಮಸ್ಯೆ ಇದ್ದರೆ ಪ್ರತಿನಿತ್ಯ ಎಳನೀರನ್ನು ಸೇವಿಸಬೇಕು ಇಪ್ಪತ್ತೆರಡು ಊಟದ ನಂತರ ಹೊಟ್ಟೆ ಭಾರ ಎನಿಸಿದರೆ ಒಂದು ಗ್ಲಾಸ್ ನೀರಿಗೆ ನಿಂಬೆರಸ ಮತ್ತು ಕಲ್ಲುಪ್ಪನ್ನು ಸೇರಿಸಿ ಕುಡಿಯಿರಿ ಆರಾಮವೆನಿಸುತ್ತದೆ ಇಪ್ಪತ್ಮೂರು ಅಧಿಕ ಪ್ರಮಾಣದಲ್ಲಿ ಉಪ್ಪನ್ನು ಸೇವಿಸುವುದರಿಂದ ಹೈ ಬ್ಲಡ್ ಪ್ರೆಷರ್ನ ಸಮಸ್ಯೆ ಶುರುವಾಗುತ್ತದೆ ಇಪ್ಪತ್ನಾಲ್ಕು ಊಟವಾದ ನಂತರ ಜೀರಿಗೆಯ ಪುಡಿಯನ್ನು ತಿನ್ನುವುದರಿಂದ ಜೀರ್ಣಕ್ರಿಯೆ ಸರಾಗವಾಗುತ್ತದೆ ಇಪ್ಪತ್ತೈದು ಮಹಿಳೆಯರಲ್ಲಿ ನಿದ್ರಾಹೀನತೆಯ ಸಮಸ್ಯೆ ಇದ್ದರೆ ಅದರಿಂದ ಅವರ ದೇಹದ ತೂಕ ಹೆಚ್ಚಾಗುತ್ತದೆ ಹಾಗಾಗಿ ಸರಿಯಾದ ಪ್ರಮಾಣದಲ್ಲಿ ನಿದ್ರಿಸಬೇಕು ಇಪ್ಪತ್ತಾರು ಒದ್ದೆ ಬಟ್ಟೆಯನ್ನು ನಾಭಿಯ ಮೇಲೆ ಇಡುವುದರಿಂದ ಉರಿ ಮೂತ್ರದಿಂದ ಆರಾಮ ಸಿಗುತ್ತದೆ ಇಪ್ಪತ್ತೇಳು ಖಾಲಿ ಹೊಟ್ಟೆಯಲ್ಲಿ ಸೋಂಪು ಕಾಳಿನ ನೀರನ್ನು ಕುಡಿಯುವುದರಿಂದ ತೂಕ ಬೇಗ ಕಡಿಮೆಯಾಗುತ್ತದೆ ಇಪ್ಪತ್ತೆಂಟು ಪ್ರತಿದಿನ ನೆಲ್ಲಿಕಾಯಿಯನ್ನು ತಿನ್ನುವುದರಿಂದ ಕಣ್ಣು ಮತ್ತು ಕೂದಲಿನ ಆರೋಗ್ಯ ಸುಧಾರಿಸುತ್ತದೆ ಸ್ನೇಹಿತರೆ ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದಿ ಲೈಕ್ ಮಾಡಿ ಶೇರ್ ಮಾಡಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಕೊನೆವರೆಗೂ ಕೇಳಿದ್ದಕ್ಕಾಗಿ ಧನ್ಯವಾದಗಳು